ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಭವಾನಿ ದೇವಿಯ ಕೃಪೆ ಸದಾ ನಿಮ್ಮೊಂದಿಗಿದ್ದು ನಿಮ್ಮ ಪ್ರತಿಯೊಂದು ಇಷ್ಟಾರ್ಥಗಳನ್ನೆಲ್ಲ ಪ್ರಸಾದಿಸಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ಈ ದಿನ ನಾವು ಸರಳವಾದ ಒಂದು ಅದ್ಭುತವಾದಂತಹ ಉಪಾಯವನ್ನು ತಿಳಿದುಕೊಳ್ಳೋಣ. ಈ ಉಪಾಯವನ್ನು ಮಾಡೋದ್ರಿಂದ ಆಗುವಂತಹ ಲಾಭಗಳೇನು ಎಂಬುದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಉಪಾಯವನ್ನು ಮಾಡೋದ್ರಿಂದ ನಮಗೆ ರಾಜಯೋಗ ಕೂಡಿ ಬರ್ತದೆ, ಹಣಕ್ಕೆ ಯಾವುದೇ ರೀತಿಯ ಕೊರತೆ ಇರುವುದಿಲ್ಲ, ಸುಖ ಸಂತೋಷದಿಂದ ಇರುತ್ತೇವೆ, ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದೆ ಜೀವನವನ್ನು ಜೀವಿಸಬಹುದು. ಹಾಗೆ ಲಕ್ಷ್ಮೀದೇವಿ ಕೃಪೆಯಿಂದ ಧನಪ್ರಾಪ್ತಿಯನ್ನು ಸಹ ಹೊಂದುತ್ತೀರಿ. ಈ ರೀತಿಯ ಚಿಕ್ಕ ಚಿಕ್ಕದಾದಂತಹ ಉಪಾಯಗಳು ನಮಗೆ ವಾಸ್ತುಶಾಸ್ತ್ರ, ತಂತ್ರಶಾಸ್ತ್ರಗಳಲ್ಲಿ ನಮ್ಮ ಹಿರಿಯರು ತಿಳಿಸಿರುತ್ತಾರೆ. ಆದರೆ ನಾವು ಈ ರೀತಿಯ ಸಣ್ಣ ತಂತ್ರಗಳನ್ನು, ಅದರಲ್ಲೂ ಸರಳವಾಗಿರುವಂತಹ ತಂತ್ರಗಳನ್ನು, ಅವುಗಳ ಮೇಲೆ ನಾವು ಅಪನಂಬಿಕೆಯನ್ನು ಇಟ್ಟಿರ್ತೇವೆ. ಸರಳವಾಗಿರುವಂತಹ ತಂತ್ರಗಳನ್ನು ನಂಬೋದಿಲ್ಲ. ನಾವು ಹೆಚ್ಚಿನ ಹಣ ಖರ್ಚು ಮಾಡಿ ಮಾಡುವಂತಹ ತಂತ್ರಗಳನ್ನೇ ಹೆಚ್ಚಾಗಿ ನಂಬುತ್ತೇವೆ. ನಮಗೆಲ್ಲರಿಗೂ ಅದೇ ಅಭ್ಯಾಸವಾಗಿಬಿಟ್ಟಿದೆ. ಹಾಗಲ್ಲ ಸ್ನೇಹಿತರೆ, ಪರಿಹಾರ ಶಾಸ್ತ್ರಗಳಲ್ಲಿ ಹೇಳಲಾಗಿರುವಂತಹ ಇಂತಹ ಚಿಕ್ಕ ಚಿಕ್ಕ ತಂತ್ರ ಉಪಾಯವನ್ನು ಮಾಡಿಯೂ ಸಹ ನಾವು ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ನಮ್ಮ ಹಿರಿಯರು ಹೇಳಿದ ಹಾಗೆ ಧನಲಾಭವನ್ನು ಹೊಂದುತ್ತೀರಿ ಅಂದರೆ ಕೇವಲ ಹಣ ಮಾತ್ರವಲ್ಲ, ಹೊರತಾಗಿ ವಸ್ತು ವಾಹನಗಳು ಎಲ್ಲ ರೀತಿಯಲ್ಲೂ ಬರಬಹುದು. ಹಾಗೆ ಧನಯೋಗವನ್ನು ಹೊಂದುತ್ತೀರಿ ಎಂದರೂ ಅನುಮಾನವಿರಬಹುದು. ಅಂದರೆ ತಾವು ಮಾಡುತ್ತಿರುವಂತಹ ಪ್ರತಿಯೊಂದು ಕೆಲಸವೂ ಸಹ ಅಡೆತಡೆಗಳಿಂದ ಕೂಡಿದ್ದರೂ ಸಹ ನಿಮಗೆ ಯೋಗವನ್ನು ನೀಡಿ ತಾವು ಮಾಡುತ್ತಿರುವಂತಹ ವೃತ್ತಿ, ವ್ಯಾಪಾರ, ಕೆಲಸಗಳಲ್ಲಿ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಬರದಂತೆ ಇರುವುದು. ಅಂದರೆ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಸಹ ಅವುಗಳಲ್ಲಿ ಜಯವನ್ನು ಸಾಧಿಸಲು, ಧನ ಸಂಪಾದನೆ ಹೆಚ್ಚಾಗಲು ಹೆಚ್ಚಿನ ಅವಕಾಶಗಳು ದೊರೆಯುತ್ತವೆ. ಅನೇಕರು ಹೇಳ್ತಾರೆ, ಗುರುಗಳೇ, ನಮಗೆ ಯಾವಾಗಲೂ ಕಷ್ಟಗಳೇ ಎದುರಾಗುತ್ತವೆ, ತುಂಬ ತೊಂದರೆಯಲ್ಲಿದ್ದೀವಿ, ಬರೀ ಸಮಸ್ಯೆಗಳನ್ನೇ ಎದುರಿಸೋದ್ರಲ್ಲೇ ನಮ್ಮ ಇಡೀ ಜೀವನ ಕಳೆದು ಹೋಗ್ತಿದೆ. ಈ ರೀತಿ ಅನೇಕರು ನಮಗೆ ಹೇಳಿರ್ತಾರೆ.
ನೋಡಿ, ಕಳೆದು ಹೋಗಿರುವ ದಿನಗಳನ್ನು ನೆನಪಿಸಿಕೊಂಡು ಮನ ನೋಯಿಸಿಕೊಳ್ಳುತ್ತಿದ್ದರೆ ಈ ರೀತಿಯ ಜಾತಕದಲ್ಲಿ ಶನಿ ಪ್ರಭಾವ ಅಧಿಕವಾಗಿದೆ ಎಂಬುದೇ ಅರ್ಥ. ಹಾಗೆ ಕನಸಿನ ಲೋಕದಲ್ಲೇ ಇರುವವರು 1000 ಬರ್ತದೆ, ಲಕ್ಷ ಬರ್ತದೆ, 2 ಲಕ್ಷ ಬರ್ತದೆ, ಕೋಟಿ ಬರ್ತದೆ ಎಂಬುದನ್ನು ಆಲೋಚಿಸ್ತಾ ಇರ್ತಾರೆ. ಅಂದರೆ ಇವರ ಜಾತಕಗಳಲ್ಲಿ ರಾಹುಕೇತುವಿನ ಪ್ರಭಾವ ಅಧಿಕವಾಗಿದೆ ಎಂಬುದೇ ಅರ್ಥ. ನಮಗೆ ಈ ರೀತಿಯ ಮಾನಸಿಕ ಸ್ಥಿತಿ ಇದೆ ಎಂಬುದಾದರೆ ನಮ್ಮ ಹಿರಿಯರು ಹೇಳಿದ ಚಿಕ್ಕ ಚಿಕ್ಕ ಪರಿಹಾರ ಮಾರ್ಗದ ಉಪಾಯವನ್ನು ಮಾಡೋದ್ರಿಂದ ಸಮಸ್ಯೆಗಳಿಂದ ನಾವು ಹೊರಬರಬಹುದು. ತಂತ್ರವನ್ನು ಮಾಡುವ ವಿಧಾನವನ್ನು ತಿಳಿದುಕೊಳ್ಳುವ ಮೊದಲು ನಿಮ್ಮಲ್ಲಿ ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಿರೋರಾದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ಲೈಕನ್ ಆಕ್ಟಿವೇಟ್ ಮಾಡಿಕೊಳ್ಳಿ. ಮಾಹಿತಿ ಇಷ್ಟವಾದರೆ ಮಾತ್ರ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಇಂದಿನ ಈ ಉಪಾಯವನ್ನು ನೀವು ಬೆಳಿಗ್ಗೆ ನಿದ್ರೆಯಿಂದ ಎದ್ದ ಕೂಡಲೇ ಈ ಕೆಲಸ ಮಾಡೋದ್ರಿಂದ ನಿಮಗೆ ಸುಖ, ಸಂತೋಷ, ಧನ ಸಮೃದ್ಧಿ, ರಾಜಯೋಗ ಕೂಡಿ ಬರ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ನಮಗೆ ವಾಸ್ತುಶಾಸ್ತ್ರದ ಪ್ರಕಾರ ಅನೇಕ ಪರಿಹಾರಗಳಿವೆ. ನಮಗೆ ಮನೆಯಲ್ಲಿ ದೋಷಗಳಿದ್ದರೂ ಸಹ ಆ ದೋಷಗಳಿಂದ ಹೊರಬರದೇ ಇದ್ದಾಗ ಕೆಲ ಸಮಯ ಜನಘೋಷ, ನರಘೋಷ, ನರದೃಷ್ಟಿ ಇವುಗಳಿಂದ, ಹಾಗೆ ಪೂರ್ವಕರ್ಮಗಳಿಂದ ಮತ್ತು ನಕಾರಾತ್ಮಕ ಶಕ್ತಿಯಿಂದ ನಾವು ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಇವುಗಳಿಂದ ನಮಗೆ ಬರಬೇಕಾಗಿರುವಂತಹ ಒಳ್ಳೆಯ ಸಂಘಟನೆಗಳು, ಅಂದರೆ ಒಳ್ಳೆಯ ಕೆಲಸಗಳು ನಿಂತು ಹೋಗುವುದು, ಅಂತಹ ಸಮಸ್ಯೆಗಳಿಂದ ಪಾರಾಗಲು ಇಂದಿನ ಈ ಉಪಾಯ. ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಮನೆಯಲ್ಲಿ ವಿನಾಕಾರಣ ಜಗಳ, ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು ಈ ರೀತಿ ಇದ್ದಲ್ಲಿ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಎಂದೇ ಅರ್ಥ. ಮನೆಯಲ್ಲಿ ತಂದೆ ತಾಯಿಯರ ನಡುವೆ ಅಥವಾ ಮಕ್ಕಳ ನಡುವೆ ಹೀಗೆ ಯಾರಿಗಾದರೂ ಸಹ ಇದ್ದರೂ ಇದೇ ಅರ್ಥ. ನಾವು ಬೆಳಿಗ್ಗೆ ನಿದ್ರೆಯಿಂದ ಎದ್ದ ನಂತರ ಮನೆಯಿಂದ ಹೊರಬರಲು ಮುಖ್ಯ ದ್ವಾರದ ಮನೆಗೆ, ಅಂದರೆ ಮೈನ್ ಡೋರ್, ಮನೆಯಲ್ಲಿ ಯಾವುದು ಮುಖ್ಯ ದ್ವಾರವಿದೆಯೋ ಆ ಮುಖ್ಯ ದ್ವಾರದ ಹೊರಗೆ ಪ್ರತಿದಿನ ಬೆಳಿಗ್ಗೆ ಗಂಗಾಜಲ ನಮಗೆ ಶಾಪ್ಗಳಲ್ಲಿ ಅಥವಾ ಪೂಜಾ ಸಾಮಗ್ರಿಗಳು ಮಾರಾಟ ಮಾಡುವಂತಹ ಸ್ಥಳದಲ್ಲಿ ಗಂಗಾಜಲ ದೊರೆಯುತ್ತದೆ.
ಇಲ್ಲ, ನಾವು ಗಂಗಾಜಲ ಕೊಂಡುಕೊಳ್ಳಲು ಸಾಧ್ಯವಿಲ್ಲ, ನಮಗೆ ಗಂಗಾಜಲ ಸಿಗುವುದಿಲ್ಲ ಎಂಬುವವರು ನಿಮ್ಮ ಮನೆಯಲ್ಲೇ ಇರುವಂತಹ ಶುದ್ಧ ನೀರನ್ನು ಸಹ ಬಳಸಬಹುದು. ಬೆಳಿಗ್ಗೆ ನಿದ್ರೆಯಿಂದ ಎದ್ದ ಕೂಡಲೇ ಮುಖ್ಯ ದ್ವಾರದ ಹೊರಭಾಗದಲ್ಲಿ, ಮುಖ್ಯ ದ್ವಾರದ ಹೊರಗಡೆ ಈ ನೀರನ್ನು ಚೆಲ್ಲಿದ ಮೇಲೆ 1 ನಿಮಿಷದ ಕಾಲ ಮನೆಯಿಂದ ಹೊರಬಂದು ಮುಖ್ಯ ದ್ವಾರದ ಹೊರಗೆ ಈ ನೀರನ್ನು ಚೆಲ್ಲಿದ ಮೇಲೆ 1 ನಿಮಿಷದ ಕಾಲ ಮನಸ್ಸಿನಲ್ಲಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಹೇಳಿಕೊಳ್ಳಿ. 108 ಬಾರಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಹೀಗೆ 108 ಬಾರಿ ಒಂದು 2 ನಿಮಿಷದಲ್ಲಿ ಕಂಪ್ಲೀಟ್ ಆಗಿಬಿಡ್ತದೆ. 108 ಬಾರಿ ಈ ಒಂದು ಮಂತ್ರವನ್ನು ಈ ರೀತಿ ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಬರಬೇಕು. ಪ್ರತಿದಿನ ಈ ರೀತಿ ಮಾಡುತ್ತಾ ಬನ್ನಿ. ಇದರಿಂದ ಮನೆಯಲ್ಲಿ ಜಗಳಗಳು, ಭಿನ್ನಾಭಿಪ್ರಾಯಗಳು ಕಡಿಮೆಯಾಗುತ್ತಾ ಹೋಗ್ತದೆ. ಹಾಗೆ ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿ ಮತ್ತು ದುಷ್ಟಶಕ್ತಿಗಳಿದ್ದಲ್ಲಿ ಅವುಗಳು ಸಹ ಹೊರ ಹೋಗುತ್ತವೆ. ಕುಟುಂಬದಲ್ಲಿ ಪತ್ನಿಯೊಂದಿಗೆ, ಪತಿಯೊಂದಿಗೆ, ಮಕ್ಕಳೊಂದಿಗೆ ಸೌಖ್ಯತೆ ಹೆಚ್ಚಾಗುತ್ತದೆ. ನೀವು ಸುಖ ಸಂತೋಷದಿಂದಿರುತ್ತೀರಿ. ಇದು ಮೊದಲನೇ ಉಪಾಯ. ಹಾಗೆ ಎರಡನೇ ಉಪಾಯವನ್ನು ತಿಳಿಸುತ್ತೇನೆ. ನಿಮಗೆ ಆರ್ಥಿಕವಾಗಿ ನಷ್ಟ ಅಂದರೆ ಧನ ನಷ್ಟ ಹೆಚ್ಚಾಗಿದ್ದರೆ, ಅಂದರೆ ವ್ಯಾಪಾರದಲ್ಲಿ ನಷ್ಟ, ಧನ ನಷ್ಟ ಎಂದರೆ ಒಬ್ಬರೇ ಅಂತೇನಿಲ್ಲ, ಯಾರಾದರೂ ಸಹ ಮಾಡಬಹುದು. ವ್ಯಾಪಾರ ನಷ್ಟ, ಮಾಡುತ್ತಿರುವ ಉದ್ಯೋಗದಲ್ಲಿ ತೊಂದರೆ, ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಪೂರ್ಣವಾಗದೆ ನಿಂತು ಹೋಗುವುದು, ಈ ರೀತಿಯ ಸಮಸ್ಯೆಗಳಿದ್ದಲ್ಲಿ ಈ ಒಂದು ಚಿಕ್ಕ ತಂತ್ರವನ್ನು ಮಾಡಿ ನೋಡಿ. ಏನೆಂದರೆ, ಈ ರೀತಿ ಒಂದು ಗ್ಲಾಸ್ನಲ್ಲಿ ನೀರನ್ನು ತೆಗೆದುಕೊಂಡು ಅದರಲ್ಲಿ ನೋಡಿ ಒಂದು ಚಿಟಿಕೆಯಷ್ಟು ಅರಿಶಿನ, ಸ್ವಲ್ಪ ಮಟ್ಟಿಗೆ ಅರಿಶಿನವನ್ನು ಹಾಕಿ, ನಂತರ ಸ್ವಲ್ಪ ಮಟ್ಟಿಗೆ ಕಲ್ಲುಪ್ಪು, ನಿಮ್ಮ ಅಡಿಗೆ ಕೋಣೆಯಲ್ಲಿ ಸಿಗುವಂತಹ ಈ ರೀತಿಯ ಒಂದು ಕಲ್ಲುಪ್ಪನ್ನು ಹಾಕಿ ಈ ಎರಡನ್ನೂ ಬೆರೆಸಿ ನಿಮ್ಮ ಮನೆಯನ್ನು ಒರೆಸಿಕೊಳ್ಬೇಕು. ಯಾರಾದರೆ ಸಮಸ್ಯೆಗಳಲ್ಲಿದ್ದೀರೋ ನೀವು ಚಿಟಿಕೆ ಅರಿಶಿನ ಮತ್ತು ಕಲ್ಲುಪ್ಪನ್ನು ಬೆರೆಸಿ ಮನೆಯನ್ನು ಒರೆಸಿಕೊಳ್ಳಿ. ಇದನ್ನು ಯಾರಾದರೂ ಮಾಡಬಹುದು, ಪುರುಷನಾದರೂ ಮಾಡಬಹುದು, ಸ್ತ್ರೀಯರಾದರೂ ಮಾಡಬಹುದು. ಇದನ್ನು ಗುರುವಾರದಂದು ಮಾಡಬಾರದು. ಗುರುವಾರವನ್ನು ಬಿಟ್ಟು ಪ್ರತಿದಿನ ಇದನ್ನು ಮಾಡಬಹುದು. ನೀವು ಇದನ್ನು ಮಾಡುವುದರಿಂದ ನಿಮಗೆ ಇರುವಂತಹ ಧನ ನಷ್ಟ ಪರಿಸ್ಥಿತಿಯು ಕಡಿಮೆ ಆಗ್ತಾ ಹೋಗ್ತದೆ. ಅನಗತ್ಯವಾದಂತಹ ಖರ್ಚಿನ ಬಾಗಿಲುಗಳು ಮುಚ್ಚಿಕೊಳ್ಳುತ್ತವೆ. ಧನಲಾಭ ಹೆಚ್ಚಾಗುತ್ತದೆ. ನೀವು ಮಾಡುತ್ತಿರುವಂತಹ ವೃತ್ತಿ ವ್ಯಾಪಾರಗಳಲ್ಲಿ ಅದು ಯಾವುದಾದರೂ ಸಹ ವ್ಯಾಪಾರ ಉದ್ಯೋಗಗಳಲ್ಲಿ ಲಾಭ ಖಂಡಿತವಾಗಿಯೂ ದೊರೆಯುತ್ತದೆ.
ಇದು ಗುರುವಾರದಂದು ಮಾಡಬಾರ್ದು. ಉಳಿದ ದಿನ ಯಾವುದಾದರೂ ಯಾರಾದರೂ ಸಹ ಮಾಡಬಹುದು. ಅದು ಸಹ ಬೆಳಿಗ್ಗೆ ಸಮಯದಲ್ಲಿ ಮಾಡಬೇಕಾಗಿರ್ತದೆ. ಒಂದು ವೇಳೆ ನಾವು ಮಾಡಲು ಸಾಧ್ಯವಿಲ್ಲ, ಮನೆಯಲ್ಲಿ ಕೆಲಸದವರ ಕೈಯಲ್ಲಿ ಮಾಡಿಸಬಹುದೇ ಅಂದರೆ ಖಂಡಿತವಾಗಿಯೂ ಸಹ ಅವರ ಕೈಯಲ್ಲಿಯೂ ಸಹ ಈ ತಂತ್ರವನ್ನು ಮಾಡಿಸಬಹುದು. ತಪ್ಪದೆ ಅರಿಶಿನ ಮತ್ತು ಕಲ್ಲುಪ್ಪನ್ನು ಬೆರೆಸಿ ಮನೆಯನ್ನು ಒರೆಸಿಕೊಳ್ಳಬಹುದು. ಹೀಗೆ ಪ್ರತಿದಿನ ಮಾಡ್ತಾ ಬರೋದ್ರಿಂದ ಖಚಿತವಾಗಿ ನೀವು ಬದಲಾವಣೆ ಎಂಬುದನ್ನು ಕಾಣಬಹುದು. ಒಂದೇ ಬಾರಿಗೆ ಸಾಧ್ಯವಿಲ್ಲ, ಪ್ರತಿದಿನ ಮಾಡೋದ್ರಿಂದ ಬದಲಾವಣೆ ಕಾಣಬಹುದು. ಪ್ರತಿ ವಾರ ಕಾಮೆಂಟ್ ಮಾಡಿ, ಯಾರು ಬದಲಾವಣೆಯನ್ನು ಕಂಡಿದ್ದೀರಾ ತಪ್ಪದೇ ಕಾಮೆಂಟ್ನ ಮೂಲಕ ನಮಗೂ ಸಹ ತಿಳಿಸಿಕೊಡಿ. ಹಾಗೆ ಮೂರನೇ ಉಪಾಯವನ್ನು ತಿಳಿದುಕೊಳ್ಳೋಣ. ಗುರುಗಳೇ, ಯಾರೋ ನಮ್ಮ ಮೇಲೆ ಕೆಡಕು ಪ್ರಯೋಗವನ್ನು ಮಾಡಿದ್ದಾರೆ, ನಮ್ಮನ್ನು ಸಮಸ್ಯೆಗಳಿಗೆ ತಂದು ಹಾಕಿಬಿಟ್ಟಿದ್ದಾರೆ, ಕುಟುಂಬದಲ್ಲಿ ತಂದೆ ತಾಯಿಯರು ತೊಂದರೆ ಅನುಭವಿಸ್ತಾ ಇದ್ದಾರೆ, ಪತಿ ಅಥವಾ ಪತ್ನಿ ಅಥವಾ ನಮ್ಮ ಮಕ್ಕಳು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ, ಹಾಗೆ ನಮಗೆ ಸಮಸ್ಯೆ ಮಾಡತಕ್ಕಂಥವರು ಬಂಧುಗಳು, ನೆರೆಹೊರೆಯವರು ಅಥವಾ ದುಷ್ಟ ಸ್ನೇಹಿತರು ನಮಗೆ ತೊಂದರೆ ಕೊಡ್ತಿದ್ದಾರೆ. ಯಾರಾದರೆ ಈ ರೀತಿ ತೊಂದರೆಗಳಲ್ಲಿರುವಿರೋ ಎಲ್ಲರೂ ಸಹ ಈ ಉಪಾಯವನ್ನು ಮಾಡಬಹುದು. ನಮಗೆ ತೊಂದರೆ ಕೊಡ್ತಿದ್ದಾರೆ ಎಂಬ ಅನುಮಾನ ಇದ್ದರೂ ಸಹ ಈ ಉಪಾಯವನ್ನು ಮಾಡಬಹುದು. ಯಾಕೆಂದರೆ ಯಾವುದೇ ರೀತಿಯ ನಷ್ಟ ಇರೋದಿಲ್ಲ. ಅವರು ನಮಗೆ ತೊಂದರೆ ಕೊಡುತ್ತಿದ್ದಾರೆ ಎಂಬ ಅನುಮಾನವಿದ್ದರೂ ಸಹ ಈ ಉಪಾಯವನ್ನು ಮಾಡಿ. ನೀವು ಬೆಳಿಗ್ಗೆ ನಿದ್ರೆಯಿಂದ ಎದ್ದ ಕೂಡಲೇ ನಿಮ್ಮ ಮನೆಯನ್ನು ಕಸ ಗುಡಿಸುವ ಮೊದಲು, ನಿಮ್ಮ ಮನೆಯ ಕಸ ಗುಡಿಸುವ ಮೊದಲು ಒಂದು 8 ಈ ರೀತಿಯ ಕರಿಮೆಣಸು, ಕಾಳುಮೆಣಸು ಅಥವಾ ಕರಿಮೆಣಸು ಅಂತ ಹೇಳ್ತಾರೆ. ಈ ರೀತಿ ಒಂದು 8 ಕರಿಮೆಣಸನ್ನು ತೆಗೆದುಕೊಂಡು ಈ ರೀತಿ ಒಂದು ಪ್ಲೇಟಲ್ಲಿಟ್ಟು ಸ್ವಲ್ಪ ಕರ್ಪೂರವನ್ನು ತೆಗೆದುಕೊಳ್ಳಿ. ವೀಕ್ಷಕರೇ, 8 ಎಂದರೆ ಕೇವಲ 8 ಮೆಣಸನ್ನು ಮಾತ್ರ ತೆಗೆದುಕೊಳ್ಬೇಕು. ನೋಡಿ, 4, 5, 6, 7, 8 ಈ ರೀತಿ 8 ಎಂದರೆ ಕೇವಲ 8 ಕರಿಮೆಣಸನ್ನು ಮಾತ್ರ ತೆಗೆದುಕೊಳ್ಬೇಕು. 8 ಕರಿಮೆಣಸನ್ನು ತೆಗೆದುಕೊಂಡು ಹಾಗೆ ನೋಡಿ ಸ್ವಲ್ಪ ಕರ್ಪೂರವನ್ನು ತೆಗೆದುಕೊಂಡು ಮನೆಯಲ್ಲಿ ಹಾಲ್ನಲ್ಲಿ, ನಿಮ್ಮ ಮನೆಯಲ್ಲೋ ಹಾಲ್ನಲ್ಲಿ ಅಥವಾ ನಿಮ್ಮ ಮನೆಯ ಮಧ್ಯಭಾಗದಲ್ಲಿ, ಹೆಚ್ಚಾಗಿ ಎಲ್ಲರೂ ಮನೆಯ ಹಾಲ್ನಲ್ಲೇ ಓಡಾಡೋದ್ರಿಂದ ಹಾಲ್ನಲ್ಲಿ ಈ ಒಂದು ತಂತ್ರವನ್ನು ಮಾಡಬಹುದು. ಒಂದು ಸಣ್ಣ ಪ್ಲೇಟ್ನಲ್ಲಿ 8 ಕರಿಮೆಣಸನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಈ ರೀತಿಯ ಒಂದು ಕರ್ಪೂರವನ್ನು ಹಚ್ಚಬೇಕು. ನಂತರ ನೀವು ನಿಮ್ಮ ಮನೆಯನ್ನು ಗೂಡಿಸಬಾರ್ದು. ಗೂಡಿಸುವ ಮೊದಲೇ, ಅಂದರೆ ನಿಮ್ಮ ಮನೆಯನ್ನು ಒರೆಸಿಕೊಳ್ಳುವ ಮೊದಲೇ ಈ ಒಂದು ತಂತ್ರವನ್ನು ಮಾಡಬೇಕಾಗುತ್ತದೆ. 8 ಕರಿಮೆಣಸಿನ ಜೊತೆಯಲ್ಲಿ ಈ ಒಂದು ಕರ್ಪೂರವನ್ನು ಹಚ್ಚಬೇಕಾಗುತ್ತದೆ.
ಹಾಗೆ ಕರ್ಪೂರವನ್ನು ಹಚ್ಚಿದ ನಂತರ ಈ ಸುಟ್ಟಂತಹ ನಾವು ಏನಾದರೆ ಸುಟ್ಟಿದ್ದೇವೆ ಈ ಕರ್ಪೂರ ಮತ್ತು ಕರಿಮೆಣಸಿನೊಂದಿಗೆ ಈ ಭಸ್ಮವನ್ನು ತೆಗೆದುಕೊಂಡೋಗಿ ಒಂದು ಡಸ್ಟ್ಬಿನ್ನಲ್ಲಿ ಹಾಕಬೇಕು. ನಂತರ ಮನೆಯನ್ನು ಗೂಡಿಸ್ಕೊಳ್ಬೇಕು. ಅಂದರೆ ಕಸ ಗುಡಿಸುವ ಮೊದಲು ಈ ಕೆಲಸವನ್ನು ಮಾಡಬೇಕಾಗ್ತದೆ. ಇನ್ನು ಕೆಲವರಿಗೆ ಅನುಮಾನವಿರ್ತದೆ, ಮೊದಲು ನಾವು ಅಡುಗೆ ಮನೆ ಗುಡಿಸ್ಕೊಳ್ತೇವೆ, ಮೊದಲು ನಾವು ದೇವರ ಕೋಣೆ ಒರೆಸ್ಕೊಳ್ತೇವೆ ಎಂದು. ಇದೊಂದು ದೊಡ್ಡ ಸಮಸ್ಯೆ. ನೀವು ಯಾವುದನ್ನು ಸಹ ಒರೆಸಿಕೊಳ್ಬೇಡಿ. ಮೊದಲು ಈ ಉಪಾಯವನ್ನು ಮಾಡಿದ ನಂತರ ಮೊದಲು ನಿಮ್ಮ ಮನೆಯ ಮಧ್ಯಭಾಗದಲ್ಲಿ ಅಥವಾ ಹಾಲ್ನಲ್ಲಿ ಮೆಣಸನ್ನು ಒಂದು ಪ್ಲೇಟ್ನಲ್ಲಿಟ್ಟು ಕರ್ಪೂರವನ್ನಿಟ್ಟು ಅದನ್ನು ಸುಟ್ಟ ನಂತರವೇ ಇದನ್ನು ತೆಗೆದು ಒಂದು ಡಸ್ಟ್ಬಿನ್ನಲ್ಲಿ ಬಿಸಾಡಿದ ನಂತರ ನಿಮ್ಮ ಮನೆಯನ್ನು ಒರೆಸಿಕೊಳ್ಳುವುದು ಅಥವಾ ಗೂಡಿಸಿಕೊಳ್ಳುವುದನ್ನು ಮಾಡ್ತಾ ಬನ್ನಿ. ಅಂದರೆ ನೀವು ಮನೆಯನ್ನು ಗುಡಿಸುವ ಮೊದಲು ಪ್ರಪ್ರಥಮವಾಗಿ ಈ ಕೆಲಸವನ್ನು ಮಾಡಬೇಕು. ಇದರಿಂದ ಆಗುವಂತಹ ಲಾಭವೇನು ಎಂಬುದನ್ನು ಹೇಳ್ತೇನೆ. ಏನಾದರೂ ಸರಿ, ಒಂದು ವೇಳೆ ಯಾರಾದರೂ ನಿಮ್ಮ ಮೇಲೆ ತಂತ್ರ ಪ್ರಯೋಗ ಮಾಡಿದ್ದಾರೋ ಅಥವಾ ಮಾಡಿಸಿದ್ದಾರೆ, ನಿಮ್ಮ ಮನೆಯ ಮೇಲೆ ಏನಾದರೂ ಕೆಡುಕು ಮಾಡಿದ್ದರೆ, ಅನೇಕರು ಹೇಳ್ತಾ ಇರ್ತಾರೆ ಮನೆ ಕಟ್ಟಿ ಹಾಕಿದ್ದಾರಂತೆ, ಮನೇನ ಕಟ್ಟಿ ಹಾಕಿಬಿಟ್ಟಿದ್ದಾರೆ ಅಂತೆ, ಹಾಗೆ ತುಂಬ ಹಣ ಖರ್ಚು ಮಾಡಿ ಪರಿಹಾರ ಮಾಡಿಕೊಳ್ಬೇಕಂತೆ ಅಂತ ಅನೇಕರು ನಮಗೆ ಫೋನ್ ಮಾಡಿ ಹೇಳ್ತಾ ಇರ್ತಾರೆ. ಈ ರೀತಿಯ ಅನುಮಾನವಿದ್ದಲ್ಲೂ ಸಹ ಈ ಚಿಕ್ಕ ಉಪಾಯವನ್ನು ಪ್ರಯತ್ನಿಸಿ ನೋಡಿ. ಯಾವುದೇ ಒಂದು ತಂತ್ರ ನಮ್ಮ ಮೇಲೆ ನಡೆಯಬೇಕಾದ್ರೆ, ಯಾವುದೇ ಒಂದು ತಂತ್ರ ಪ್ರಯೋಗಗಳು ನಮ್ಮ ಮೇಲೆ ಕೆಡಕು ಇವೆಲ್ಲವೂ ನಮ್ಮ ಮೇಲೆ ನಡೆಯಬೇಕಾದ್ರೆ, ಯಾವುದೇ ಒಂದು ತಂತ್ರ ಪ್ರಯೋಗ ಅಥವಾ ಕೆಡಕು ನಮ್ಮ ಮೇಲೆ ನಡೆಸಲು ಅವಕಾಶ ಇದೆ ಅಂತ ಆದರೆ ನಮ್ಮ ಜಾತಕದಲ್ಲಿ ಶನಿ ಪ್ರಭಾವ, ರಾಹು ಕೇತುಗಳ ಪ್ರಭಾವ, ಹಾಗೆ ಗುರುವು ನೀಚ ಸ್ಥಾನದಲ್ಲಿದ್ದಾಗ ಮಾತ್ರ ನಡೆಯುತ್ತೆ. ಹಾಗೆ ಇವುಗಳಿಗೆ ಶುಕ್ರನು ಸಹಾಯ ಮಾಡಿದರೆ ಈ ಪ್ರಯೋಗಗಳು ನಡೆಯುತ್ತವೆ. ಇಲ್ಲದಿದ್ದಲ್ಲಿ ಯಾವುದೇ ಪ್ರಯೋಗ ನಿಮ್ಮ ಮೇಲೆ ಯಾರು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ನಡೆಯೋದಿಲ್ಲ. ಕೆಲವರಿಗೆ ಏನು ನಡೆಯದೇ ಇದ್ದರೂ ಸಹ ಭಯ ಇರ್ತದೆ. ಅಂತಹ ಭಯ ಇರತಕ್ಕಂಥವರು ಸಹ ಈ ಒಂದು ಉಪಾಯವನ್ನು ಮಾಡೋದ್ರಿಂದ ಅದ್ಭುತವಾಗಿ ಅವರು ಆ ಭಯದಿಂದ ಹೊರಬರಬಹುದು. ನೀವು ಈ ಉಪಾಯವನ್ನು ಪ್ರತಿದಿನ ಮಾಡಬಹುದು ಅಥವಾ ವಾರಕ್ಕೆ 2 ಬಾರಿಯಾದರೂ ಸಹ ಮಾಡಬಹುದು. ಈ ರೀತಿ ಮಾಡೋದ್ರಿಂದ ಬೇಗನೆ ಬದಲಾವಣೆ ಎಂಬುದನ್ನು ನೋಡಬಹುದು. ಇವೆಲ್ಲವೂ ಏನೆಂದರೆ ಪ್ರಯತ್ನಪೂರ್ವಕವಾಗಿ ನಂಬಿಕೆ ಇಟ್ಟು ಮಾಡಬೇಕು. ನಿಮಗೆ ನಂಬಿಕೆ ಇಲ್ಲದಿದ್ದಲ್ಲಿ ಮರೆತು ಸಹ ಇದನ್ನು ಪ್ರಯತ್ನ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಗುರುಗಳೇ, ನಿಯಮ ನಿಬಂಧನೆಗಳೇನು ಹೇಳಿಲ್ಲ ಎಂದು ಅನೇಕರು ಕೇಳ್ತಾರೆ. ಈ ಉಪಾಯಗಳಿಗೆ ಯಾವುದೇ ರೀತಿಯ ನಿರ್ಬಂಧಗಳಿಲ್ಲ. ಯಾರಾದರೂ ಸಹ ಯಾವ ದಿನದಲ್ಲಾದರೂ ಸಹ ಈ ಉಪಾಯಗಳನ್ನು ಪ್ರಯತ್ನಿಸಬಹುದು.
ಮತ, ಕುಲ, ಜಾತಿ ಎಂಬ ಯಾವ ಭೇದವಿಲ್ಲದೆ ಈ ತಂತ್ರ ಮಾಡಲು ಅನುಕೂಲ ಮತ್ತು ಅವಕಾಶ ಇರತಕ್ಕಂಥವ್ರು ಯಾರಾದರೂ ಸಹ ಈ ಒಂದು ತಂತ್ರ ಪ್ರಯೋಗವನ್ನು ಅಥವಾ ಈ ಒಂದು ಉಪಾಯವನ್ನು ಪ್ರಯತ್ನಿಸಬಹುದಾಗಿರ್ತದೆ. ವೀಕ್ಷಕರೇ, ಈ ಮಾಹಿತಿಯನ್ನು ನಿಮ್ಮ ಬಳಿಯೇ ಇಟ್ಕೊಳ್ಳದೆ ನಿಮಗೆ ತಿಳಿದಿರ್ತಕ್ಕಂಥ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ತಂತ್ರವಿಧಾನ ನಿಮಗೆ ಇಷ್ಟವಾದಲ್ಲಿ ಮಾತ್ರ ಒಂದು ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ತಂತ್ರವಿಧಾನಗಳನ್ನು ತಿಳಿದುಕೊಳ್ಳಲು ಈ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.